ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾನು ಶ್ರೀದೇವಿ ಜಮಾದಾರ್. ಫ್ರೆಂಡ್ಸ್, ಇವತ್ತೊಂದು ರಸಗುಲ್ಲ ರೆಸಿಪಿಯನ್ನು ಶೇರ್ ಮಾಡ್ತಾಯಿದ್ದೀನಿ. ತುಂಬ ಸಾಫ್ಟಾಗಿ, ತುಂಬ ಫಲ್ಫಿಯಾಗಿ ರಸಗುಲ್ಲನ ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ, ಇಲ್ಲಿ ನಾನು ರಸಗುಲ್ಲ ಮಾಡೋಕ್ಕೆ 1 ಲೀಟ್ರ್ ಹಾಲನ್ನು ತೊಗೊಂಡಿದ್ದೀನಿ. ಫುಲ್ ಫ್ಯಾಟ್ ಹಾಲನ್ನು ತೊಗೊಂಡಿದ್ದೀನಿ. ಈ ಕಡೆ ಸಕ್ಕರೆಯನ್ನು ತೊಗೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು. ನೀರನ್ನು ತೊಗೊಂಡಿದ್ದೀನಿ. ಈ ಕಡೆ ನಾನು ವೆನಿಗರನ್ನು ತೊಗೊಂಡಿಲ್ಲ, ಲಿಂಬೆಹಣ್ಣನ್ನು ಸ್ವಲ್ಪ ಹಿಂಡ್ಬಿಟ್ಟು ನೀರನ್ನು ಹಾಕ್ಬಿಟ್ಟು ಜ್ಯೂಸ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ನಾವು ಫಸ್ಟಿಗೆ ಹಾಲನ್ನು ಬಿಸಿ ಮಾಡಿ ಪನ್ನೀರನ್ನು ಮಾಡ್ಕೊಳ್ಳೋಣ ಹಾಲಿಂದ. ನೋಡಿ, ಈ ಕಡೆ ಹಾಲನ್ನು ನಾನು ಸ್ಟವ್ ಮೇಲೆ ಇಟ್ಟಿರ್ತೀನಿ. ಗ್ಯಾಸ್ ಸ್ಟವ್ನ ಆನ್ ಮಾಡಿದ್ದೀನಿ. ಸ್ವಲ್ಪ ಹಾಲನ್ನು ಬಿಸಿ ನೋಡಿ, ಈ ಕಡೆ ಹಾಲನ್ನು ಬಿಸಿ ಆಗ್ತಿದೆ. ತುಂಬಾ ಹಾಲನ್ನು ಕುದಿಸ್ಕೊಳ್ಬಾರ್ದು. ಒಂದು ಸ್ವಲ್ಪ ಕುದಿ ಬರ್ತಿದ್ದಂಗೆ ಸ್ಟವ್ನ ಆಫ್ ಮಾಡ್ಕೊಂಡು ಬಿಡಬೇಕು. ಹಾಲನ್ನು ಸ್ವಲ್ಪ ಕುದಿ ಬರ್ತಾ ಇದೆ ಇವಾಗ. ಸ್ವಲ್ಪ ಜಾಸ್ತಿ ಕುದಿಯೋ ಹಾಲಲ್ಲಿ ವೆನಿಗರ್ ಆಗಲಿ ಅಥವಾ ಲಿಂಬೆಹಣ್ಣು ಆಗಲಿ ಹಾಕ್ಬಾರ್ದು. ಅಂದರೆ ನಮ್ಮ ಪನ್ನೀರು ತುಂಬ ಸಾಫ್ಟಾಗಿ ಆಗೋದಿಲ್ಲ, ಹಾರ್ಡಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಾಲನ್ನು ಕುದಿ ಬರ್ತಿದ್ದಂಗೆ ಸ್ಟವ್ನ ಆಫ್ ಮಾಡ್ಕೊಂಡು ಬಿಡೋಣ. ನೋಡಿ, ಇವಾಗ ಸ್ವಲ್ಪ ಹಾಲನ್ನು ಕುದಿ ಬರ್ತಿದೆ. ಇವಾಗ ನಾನು ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆಫ್ ಮಾಡ್ಕೊಂಡ್ಬಿಟ್ಟು ಒಂದೆರಡು ನಿಮಿಷ ಇದನ್ನು ಬಿಟ್ಬಿಡಬೇಕು. ನೋಡಿ, ಇವಾಗ 1 ನಿಮಿಷ ಆಗಿದೆ. ಇವಾಗ ನಾನು ಲಿಂಬೆಹಣ್ಣಿನ ಜ್ಯೂಸನ್ನು ಹಾಲಿಗೆ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸ್ಲೋ ಆಗಿ ಈ ಥರ ಸ್ಪೂನ್ ಆಡಿಸ್ಬೇಕು. ಈ ಥರ ಮಾಡೋದ್ರಿಂದ ಹಾಲನ್ನು ಒಡೆಯುತ್ತೆ. ನೋಡಿ, ಇವಾಗ ಹಾಲನ್ನು ಒಡೆದಿದೆ. ಈ ಥರ ಪನ್ನೀರನ್ನ ಆಗಿದೆ. ಇವಾಗ ನಾವು ಇದನ್ನು ಸೋದಿಸ್ಕೊಳ್ಳೋಣ. ಒಂದು ಬಟ್ಟೆ, ಕಾಟನ್ ಬಟ್ಟೆಗೆ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಸೋದಿಸ್ಕೊಳ್ಳೋಣ ಇವಾಗ. ನೋಡಿ, ಇವಾಗ ಈ ಥರ ಒಂದು ಕಾಟನ್ ಬಟ್ಟೆನ ಹಾಕ್ಕೊಂಡಿದ್ದೀನಿ. ಅದಕ್ಕೇನೆ ಇವಾಗ ನಾನು ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಸೋದಿಸ್ಕೊಳ್ಳೋಣ. ನೋಡಿ, ಇವಾಗ ಅದಕ್ಕೇನೆ ಸ್ವಲ್ಪ ತಣ್ಣೀರನ್ನು ಹಾಕ್ಕೊಂಡ್ಬಿಟ್ಟು ಈ ಥರ ಸ್ವಲ್ಪ ಹಾಕ್ಕೊಂಡ್ರೆ ಹುಳಿ ಅಂಶ ಹೋಗುತ್ತೆ. ನಿಂಬೆಹಣ್ಣು ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಈ ಥರ ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ನೀರನ್ನೆಲ್ಲ ಸ್ವಲ್ಪ ತಕ್ಕೊಳ್ಳೋಣ. ನೋಡಿ, ಇವಾಗ ಈ ಥರ ಎಲ್ಲನೂ ನೀರನ್ನು ಈ ಥರ ಹಿಂಡ್ಬಿಟ್ಟು ಚೆನ್ನಾಗಿ ನೀರನ್ನು ತೆಗಿಬೇಕು. ತುಂಬ ಡ್ರೈ ಆಗು ಮಾಡಬಾರ್ದು, ಸ್ವಲ್ಪ ಇದರಲ್ಲಿ ನೀರಿನ ಅಂಶನೂ ಇರಬೇಕು. ಅಂದರೆ ಅವಾಗ ನಮ್ಮ ರಸಗುಲ್ಲ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ತುಂಬ ಡ್ರೈ ಆಗಿದ್ರೂ ಚೆನ್ನಾಗಾಗೋದಿಲ್ಲ. ನೋಡಿ, ಈ ಥರ ನೀರನ್ನು ನಾನು ತೆಕ್ಕೊಂಡಿದ್ದೀನಿ. ಇವಾಗ ಒಂದು 5 ನಿಮಿಷ ಇದನ್ನು ಈ ಥರ ಇಟ್ಬಿಡೋಣ. ನೋಡಿ, ಈ ಕಡೆ ಒಂದು ಪ್ಯಾನನ್ನು ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಸಕ್ಕರೆಯನ್ನು ಹಾಕೋತಾ ಇದ್ದೀನಿ, ಒಂದು ಅರ್ಧ ಬೌಲಷ್ಟು. ಅದಕ್ಕೇ ಒಂದು ಬೌಲಷ್ಟು ನೀರನ್ನು, ಒಂದೂವರೆ ಬೌಲಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಸಕ್ಕರೆಯನ್ನು ಕರಗೋರೆಗಷ್ಟೇ ಇದನ್ನು ಕುದಿಸ್ಕೊಳ್ಬೇಕು. ಜಾಸ್ತಿ ಕುದಿಸ್ಬಾರ್ದು, ಪಾಕ ಬೇಕಾಗಿಲ್ಲ ಇದಕ್ಕೆ. ಸಕ್ಕರೆ ಇಷ್ಟು ಕರಗಿದರೆ ಸಾಕಾಗುತ್ತೆ ನಮ್ಗೆ. ಇವಾಗ ಸಕ್ಕರೆಯನ್ನು ಕರಗೋರೆಗೆ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಇವಾಗ ಈ ಕಡೆ ಒಂದು ತಟ್ಟೆಯನ್ನು ತೊಗೊಂಡಿದ್ದೆ ನಾನು. ಅದಕ್ಕೇನೆ ಇವಾಗ ನಾವು ಪನ್ನೀರನ್ನು ಹಾಕೊಳ್ಳೋಣ.
ಈ ಥರ ಹಾಕ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಕೈಯಿಂದ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಬೇಕು ಇದನ್ನು. ನೋಡಿ, ಈ ಥರ ಕೈಯಿಂದ ಈ ಥರ ಇದನ್ನು ಸ್ವಲ್ಪ ಹೊಡ್ಕೊಂಡ್ಬಿಟ್ಟು ಕೈಯಿಂದ ಇದನ್ನು ಮ್ಯಾಶ್ ಮಾಡ್ಕೊಳ್ಬೇಕು. ಈ ಥರ ಕೈಯಿಂದ ಇದನ್ನು ಈ ಥರ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಸಾಫ್ಟ್ ಆಗೋವರೆಗೆ ಇದನ್ನು ಮ್ಯಾಶ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಇದು ಆಗಿದೆ, ನೋಡ್ತಿರ್ಬೋದು. ಇವಾಗ ಇದನ್ನು ಚೆನ್ನಾಗಿ ಸಾಫ್ಟಾಗಿ ಆಗಿದೆ. ನೋಡಿ, ಈ ಥರ ಆಗಬೇಕು. ಇವಾಗ ನಾವು ರಸಗುಲ್ಲನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸಕ್ಕರೆ ಪಾಕ ಕೂಡ ರೆಡಿಯಾಗಿದೆ. ಇವಾಗ ಚೆನ್ನಾಗಿ ಸಕ್ಕರೆಯನ್ನು ಕರಗಿದೆ. ಇವಾಗ ಇದನ್ನು ಸ್ಟೋವ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾವು ನಮಗೆ ರಸಗುಲ್ಲನ ಎಷ್ಟು ಬೇಕು ಸೈಜನ್ನು ನೋಡ್ಕೊಂಡ್ಬಿಟ್ಟು ಈ ಥರ ರೌಂಡ್ ರೌಂಡಾಗಿ ನಿಮಗೆ ಸೈಜನ್ನು ನೋಡ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಈ ಥರ ಕೈಯಿಂದ ರೌಂಡ್ ಮಾಡ್ಕೊಳ್ಬೇಕು. ಯಾವುದೇ ಕ್ರ್ಯಾಕ್ ಇರಬಾರ್ದು, ಆ ಥರ ಚೆನ್ನಾಗಿ ಈ ಥರ ರೌಂಡನ್ನು ಮಾಡ್ಕೊಳ್ಬೇಕು. ನೋಡಿ, ಇದನ್ನು ಇವಾಗ ಆಗಿದೆ. ನಾನು ಎಲ್ಲನೂ ರೆಡಿ ಮಾಡಿಕೊಂಡು ಇಟ್ಕೊಳ್ತೀನಿ ಇವಾಗ. ನೋಡಿ, ಈ ಕಡೆ ನಾನು ತೊಗೊಂಡಿರುವ 1 ಲೀಟ್ರ್ ಹಾಲಲ್ಲಿ ಇಷ್ಟು ರಸಗುಲ್ಲನಾಗಿದ್ದಾವೆ. ಇದೊಂದು ಚಿಕ್ಕದಾಗಿದೆ. ಇವಾಗ ನಾವು ಪಾಕವನ್ನು ಸ್ವಲ್ಪ ಇದು ಮೊದಲೇ ಮಾಡಿಟ್ಟಿರುವ ಪಾಕನ ಸ್ವಲ್ಪ ಸಪ್ರೇಟಾಗಿ ಸ್ವಲ್ಪ ತೆಕ್ಕೊಳ್ತಾ ಇದ್ದೀನಿ ನಾನು. ನಾನು ಆಮೇಲೆ ಹೇಳ್ತೀನಿ ಯಾಕೆ ಅಂತ. ಇದನ್ನು ನೋಡಿ, ಈ ಕಡೆ ಸ್ವಲ್ಪ ಇದಕ್ಕೆ ನಾನು ಕಾಯಿಸಿ ತಣ್ಣಗಾಗಿರುವಂಥ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು ಸ್ವಲ್ಪ. ಇದನ್ನು ಇವಾಗ ನಾವು ಸಪ್ರೇಟ್ ಎತ್ತಿಟ್ಕೊಳ್ಳೋಣ. ಈ ಕಡೆ ಪಾಕ ಸ್ವಲ್ಪ ಬಿಸಿ ಆಗ್ತಿದೆ, ಅದಕ್ಕೆ ಇವಾಗ ನಾವು ರಸಗುಲ್ಲನ ಹಾಕೊಳ್ಳೋಣ. ನೋಡಿ, ಇವಾಗ ಪಾಕ ಕುದಿ ಬರ್ತಿದೆ. ಅದಕ್ಕೆ ಇವಾಗ ನಾವು ಒಂದೊಂದಾಗಿ ರಸಗುಲ್ಲನ ಈ ಥರ ಹಾಕೊಳ್ಳೋಣ. ಇದನ್ನು ಸ್ವಲ್ಪ ಫಸ್ಟಿಗೆ ಒಂದು 5 ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು. ಒಂದು 5 ನಿಮಿಷ ಆದಮೇಲೆ ಇದನ್ನು ಸ್ವಲ್ಪ ಮೀಡಿಯಮ್ ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ನೋಡಿ, ಇವಾಗ ಇದನ್ನು 5 ನಿಮಿಷನ ಚೆನ್ನಾಗಿ ಹೈ ಫ್ಲೇಮಲ್ಲಿ ಮೇಲ್ಗಡೆ ಮುಚ್ಚಬಾರ್ದು, ಇದನ್ನು ಹೀಗೆ ಬೇಯಿಸ್ಕೊಳ್ಬೇಕು. ಒಂದು 5 ನಿಮಿಷ ಆದಮೇಲೆ ಫ್ಲೇಮನ್ನು ಲೋ ಮಾಡಿಬಿಟ್ಟು ಅವಾಗೆ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಇದನ್ನು. ನೋಡಿ, ಈ ಕಡೆ ನಾನು 1 ಸ್ಪೂನಷ್ಟು ಮೈದಾನ ತೊಗೊಂಡಿದ್ದೀನಿ. ಅದಕ್ಕೆ 1-2 ಸ್ಪೂನಷ್ಟು ನೀರನ್ನು ಹಾಕೋಣ. ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ನಾವು ರಸಗುಲ್ಲಕ್ಕೆ ಹಾಕೋಣ. ಈ ಥರ ಹಾಕೋದ್ರಿಂದ ಬೆಂಡಿಂಗ್ ಮೇಲೆ ರಸಗುಲ್ಲ ಚೆನ್ನಾಗಿ ಬರುತ್ತೆ, ಹಾಗೆ ಚೆನ್ನಾಗಿ ಪಾಕ ಕೂಡ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೋಡಿ, ಇವಾಗ ಈ ಥರ ಸ್ವಲ್ಪ ಸೆಂಟ್ರಲ್ಲಿ ಈ ಥರ ಹಾಕ್ಬಿಟ್ರೆ ಸ್ವಲ್ಪ ಕುದಿ ಚೆನ್ನಾಗಿ ಒಂಥರ ಬಬಲ್ಸ್ ಥರ ಜಾಸ್ತಿ ಬಬಲ್ಸ್ ಬರುತ್ತೆ. ಹಾಗೆ ಬರೋದ್ರಿಂದ ಮೇಲ್ಗಡೆ ಎಲ್ಲ ಕೋಟಿಂಗು ಚೆನ್ನಾಗಾಗುತ್ತೆ. ಇವಾಗ ನಾವು ಇದನ್ನು ಸ್ವಲ್ಪ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ನೋಡ್ತಿರ್ಬೋದು ನೀವು, ಒಂದು ಸ್ವಲ್ಪ ಒಂದು 5 ನಿಮಿಷ ಕುದಿ ಬಂದಿದೆ. ಅದಕ್ಕೆ ಎಷ್ಟೊಂದು ದಪ್ಪ ಆಗಿದೆ ರಸಗುಲ್ಲ ನೋಡ್ತಿರ್ಬೋದು ನೀವು. ಇವಾಗ ಇದನ್ನು ಸ್ವಲ್ಪ ಫ್ಲೇಮನ್ನು ಲೋ ಮಾಡಿಬಿಟ್ಟು ಸ್ವಲ್ಪ ಪಾಕ ಏನಾದರೂ ಗಟ್ಟಿಯಾಗಿದ್ದರೆ ಸ್ವಲ್ಪ ತಣ್ಣ ನೀರನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಸ್ವಲ್ಪ. ಯಾಕಂದರೆ ಕುದೀತಾ ಇದ್ದಂಗೆ ಪಾಕ ಕಡಿಮೆ ಆಗುತ್ತೆ. ಆವಾಗ ಸ್ವಲ್ಪ ನೀವು ನೀರನ್ನು ಹಾಕ್ಕೊಳ್ಬೋದು. ಇವಾಗ ನಾನು ಸ್ವಲ್ಪ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಇದನ್ನು.
ನೋಡಿ, ಇವಾಗ ಒಂದು 5 ನಿಮಿಷ ಆಗಿದೆ. ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಸ್ವಲ್ಪ ನಾವು ಈ ರೀತಿ ಮೇಲಿಂದ ಸ್ವಲ್ಪ ನೀರು, ತಣ್ಣೀರನ್ನು ಈ ಥರ ಚುಮ್ಕಿಸ್ಕೊಳ್ಳೋಣ. ಯಾಕಂದರೆ ಪಾಕ ಗಟ್ಟಿ ಆಗುತ್ತೆ ಕುದೀತಾ ಕುದೀತಾ. ಈ ಥರ ಪಾಕ ಗಟ್ಟಿ ಆಗಬಾರ್ದಂತ ಸ್ವಲ್ಪ ಈ ಥರ ತಣ್ಣೀರು ಹಾಕಿದರೆ ಪಾಕ ಗಟ್ಟಿ ಆಗೋದಿಲ್ಲ. ಇವಾಗ ಇನ್ನೂ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಒಂದು 15ರಿಂದ 20, 25 ನಿಮಿಷ ಆಗಿದೆ. ಇವಾಗ ಚೆನ್ನಾಗಿ ಬೆಂದಿದೆ ರಸಗುಲ್ಲ, ನೋಡ್ತಿರ್ಬೋದು ಇವಾಗ. ಇದನ್ನು ಇವಾಗ ನಾವು ಸ್ಟೋನ್ ಆಫ್ ಮಾಡಿಬಿಟ್ಟು ಸಪ್ರೇಟಾಗಿ ತಕ್ಕೊಳ್ಳೋಣ. ನೋಡಿ, ಈ ಕಡೆ ನಾವು ಅವಾಗೆ ಸ್ವಲ್ಪ ಪಾಕದ ನೀರನ್ನು ತಕ್ಕೊಂಡು ಇಟ್ಕೊಂಡಿದ್ವಿ. ಅದಕ್ಕೇನೆ ಸ್ವಲ್ಪ ಸಕ್ಕರೆ ನೀರನ್ನು ಕೂಡ ಸೇರಿಸಿದ್ವಿ. ಅದನ್ನು ಇವಾಗ ತಣ್ಣಗಾಗಿದೆ. ಅದಕ್ಕೆ ನಾನು ಇವಾಗ ರಸಗುಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ತುಂಬ ಜಾಸ್ತಿ ಬೇಯೋದಿಲ್ಲ, ತುಂಬ ಸಾಫ್ಟಾಗುತ್ತೆ. ಅದಕ್ಕೋಸ್ಕರ ಇದನ್ನು ಇವಾಗ ಎಲ್ಲನೂ ಇದಕ್ಕೇನೆ ಹಾಕ್ಕೊಂಡ್ಬಿಡೋಣ. ನೋಡಿ, ಇವಾಗ ಈ ಥರ ಸ್ವಲ್ಪ ನೀರನ್ನು ತಣ್ಣ ನೀರಿಗೆ ಈ ಥರ ಹಾಕ್ಬಿಟ್ಟು ಒಂದು 5 ನಿಮಿಷ ಇದರಲ್ಲಿ ಬಿಟ್ಬಿಡೋಣ. ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಇದು. ನೋಡಿ, ಇವಾಗ ಇದು ಈ ಥರ ಒಂದು 5 ನಿಮಿಷ ಆಗಿದೆ ಹಾಕ್ಬಿಟ್ಟು. ಇದನ್ನು ಇವಾಗ ನಾವು ಸಪ್ರೇಟಾಗಿ ತಕ್ಕೊಳ್ಳೋಣ. ನೋಡಿ, ಈ ಕಡೆ ನೋಡ್ತಿರ್ಬೋದು, ತುಂಬ ಚೆನ್ನಾಗಿ. ನೋಡಿ, ಈ ಥರ. ನೋಡಿ, ಈ ಥರ ಮಾಡಿದರೆ ಮತ್ತೆ ಈ ಥರ ನೀರಲ್ಲಿ ಹಾಕಿದರೆ ಮತ್ತೆ ಅದೇ ಥರ ಶೇಪಿಗೆ ಬರುತ್ತೆ ಅದು. ಇವಾಗ ನಾವು ಸಪ್ರೇಟಾಗಿ ಈ ಪಾಕಕ್ಕೆ ಹಾಕೋಣ. ನೋಡಿ, ನಮ್ಮ ಬಿಸಿ ಬಿಸಿ ಆದಂಥ ತುಂಬ ಟೇಸ್ಟಿ ಆದಂಥ ರಸಗುಲ್ಲ ರೆಡಿಯಾಗಿದೆ. ನೋಡ್ಬೋದು, ತುಂಬ ಸಾಫ್ಟಾಗಿದೆ. ನೋಡ್ತಿರ್ಬೋದು ನೀವು, ಎಷ್ಟೊಂದು ಫಲ್ಫಿಯಾಗಿದೆ. ನೋಡಿ, ಈ ಥರ ಮಾಡಿದರೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿದ್ರಲ್ಲ ಯಾವ ರೀತಿ ಮನೆಯಲ್ಲೇ ನಾವು ತುಂಬ ಕಾಸ್ಟ್ಲಿ ಆದಂಥ ಸ್ವೀಟ್ ರೆಸಿಪಿಗಳನ್ನು ಮನೆಯಲ್ಲಿ ಈ ಥರ ಮಾಡಿ ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾದರೆ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ರೆಸಿಪಿ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೆ ಎಲ್ರಿಗೂ ನಮಸ್ಕಾರ.